Hi friends, welcome back to Vprathu Story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾಸರಣಿಯ 20ನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಶೀತಲ್ ಹೊರಗೆ ಹೋದ ಮೇಲೆ ಅಶ್ವಿನ್ ತುಸು ಸಮಯ ಅಲ್ಲಿಯೇ ನಿಂತಿದ್ದನು. ಇಲ್ಲಿಯವರೆಗೆ ತಾನು ಯಾರೊಂದಿಗೂ ಹೇಳಿಕೊಳ್ಳಲಾಗದ ವಿಷಯವನ್ನೆಲ್ಲ ಶೀತಲ್ ಜೊತೆ ಹೇಳಿಕೊಳ್ಳುವ ಮನಸ್ಸಾಗಿತ್ತು ಅವನಿಗೆ. ಆದರೆ ಅದ್ಯಾವ ಹಕ್ಕಿನಿಂದ ಅದನ್ನೆಲ್ಲ ಹೇಳಿಕೊಂಡಾನು? ಅಶ್ವಿನ್ ಕೆಳಗೆ ಬಂದಾಗ ಹೊರಾಂಗಣದಲ್ಲಿ ಯಾರೂ ಇರಲಿಲ್ಲ. ಅವನ ಕಣ್ಣುಗಳು ಶೀತಲ್ಗಾಗಿ ಹರಸಿದವು. ಆದರೆ ಅವಳೆಲ್ಲೂ ಕಾಣಲಿಲ್ಲ. ತನ್ನೊಳಗೆ ನೋವಿನ ನಗುನಕ್ಕು ತನ್ನ ಮನವನ್ನು ಸಂತೈಸಿಕೊಂಡ. ಅದೆಷ್ಟೇ ಬೇಡವೆಂದು ದೂರ ಸರಿಯುವ ಪ್ರಯತ್ನ ಮಾಡಿದರೂ ಅವನ ಮನ ಕಣ್ಣುಗಳೆರಡು ಅವಳನ್ನೇ ಬಯಸುತ್ತಿದ್ದವು. ಅವಳದೇ ಧ್ಯಾನದಲ್ಲಿ ನಿಂತಿದ್ದವನಿಗೆ ಅಡುಗೆ ಮನೆಯಿಂದ ಬರುತ್ತಿದ್ದ ಶಬ್ದಗಳು ತನ್ನ ಗಮನವನ್ನು ಅತ್ತ ಹರಿಸುವಂತೆ ಮಾಡಿದವು. ಸೀದಾ ಕೆಳಗಿಳಿದು ಬಂದವನು ಅಡುಗೆ ಮನೆಯತ್ತ ನಡೆದ. ನಿತಾರ, ಆದಿ, ಪೂರ್ವ ಮತ್ತು ಕುಶ್ ಎಲ್ಲರೂ ಸೇರಿ ಅಡುಗೆ ಮಾಡಲು ತಯಾರಿ ನಡೆಸುತ್ತಿದ್ದರು. ಅದನ್ನು ನೋಡಿದವನು, ನೀವೆಲ್ಲರೂ ಏನ್ ಮಾಡ್ತಾ ಇದ್ದೀರಾ ಎಂದು ಕೇಳಿದನು. ಕಣ್ ಕಾಣಿಸಲ್ವೇನೋ, ಅಡುಗೆ ಮಾಡ್ತಾ ಇದ್ದೀವಿ ಎಂದನು ಪೂರ್ವ. ಬೇರೆಯವರೆಲ್ಲ ಎಲ್ಲಿದ್ದಾರೆ ಎಂದನು ಸುತ್ತಲೂ ಕಣ್ಣಾಡಿಸುತ್ತಾ. ಶೀತಲ್, ಹಸೀನಾ, ಕುಹು, ಅಂಚಲ್, ಸೌರವ್ ಎಲ್ಲರೂ ತೋಟ ನೋಡ್ಕೊಂಡು ಬರೋಕ್ ಹೊರಗೋಗಿದ್ದಾರೆ ಎಂದಳು ನಿತಾರ. ಓ ಓಕೆ ಎಂದು ತನಗೆ ಕೇಳುವಷ್ಟೇ ಹೇಳಿಕೊಂಡನು. ನಾನು ನಿಮ್ಗೇನಾದರೂ ಸಹಾಯ ಮಾಡ್ಲಾ ಎಂದನು. ಪೂರ್ವ ನಗುತ್ತಾ, ನಿನ್ಗೇನಾದರೂ ಮಾಡೋಕ್ ಬರುತ್ತಾ ಎಂದು ಕೇಳಿದನು. ಅಶ್ವಿನ್ ಅಡುಗೆ ಮನೆಯೊಳಗೆ ಬಂದು ಗೋಡೆಗೆ ಒರಗಿ ನಿಂತನು. ಪೂರ್ವ ನಗುತ್ತಾ, ಬೆಳಗ್ಗೆಯಿಂದ ನಿನ್ ಮುಖ ಯಾಕೆ ಹೀಗಿದೆ? ಏನೋ ಒಳ್ಳೆ ರಾಜ್ಯ ಕಳ್ಕೊಂಡು ರಾಜನ್ ಹಾಗಿಟ್ಕೊಂಡಿದ್ಯಲ್ಲ ಮುಖಾನ ಎಂದನು. ಆದರೆ ಅಶ್ವಿನ್ ಅವನ ಮಾತಿಗೆ ಏನನ್ನೂ ಪ್ರತಿಕ್ರಿಯಿಸಲಿಲ್ಲ. ನೀನು ಶೀತಲ್ ಜೊತೆ ಮಾತಾಡಿದ್ಯಾ ಎಂದು ಕೇಳಿದ ಪೂರ್ವ. ಇಲ್ಲ ಮಗ, ನಾನು ಮಾತಾಡೋದಕ್ಕಿಂತ ಅವಳಿಗೆ ಎಲ್ಲ ತಿಳಿದಿದೆ, ಯಾವ್ಯಾವ ಸಮಯದಲ್ಲಿ ಏನ್ ಮಾತಾಡಬೇಕು ಅಂತ ನಿಟ್ಟುಸಿರು ಹೊರಚೆಲ್ಲಿದ. ನಿತಾರ ತರಕಾರಿ ಹೆಚ್ಚುವುದರಲ್ಲಿ ಬ್ಯುಸಿಯಾಗಿದ್ದಳು. ಹಸೀನಾ ನಿನ್ ಮೇಲೆ ಕೋಪ ಮಾಡ್ಕೊಂಡಿದ್ದಾಳೆ, ನೀನು ಫೋಟೋಗಳನ್ನೆಲ್ಲ ಡಿಲೀಟ್ ಮಾಡಿದೆ ಅಂತ ಬೊಬ್ಬೆ ಹೊಡಿತಾ ಇದ್ಲವಳು ಎಂದನು ಕುಶ್. ಆ ಫೋಟೋಸಿಂದ ಶೀತಲ್ಗೇನಾದರೂ ಪ್ರಾಬ್ಲಮ್ ಆಗಬಹುದು ಎಂದನು ಅಶ್ವಿನ್. ಕುಶ್ ಅಶ್ವಿನನ್ನು ಒಮ್ಮೆ ನೋಡುತ್ತಾ, ಅವಳಿಗೆ ಮಾತ್ರ ಅಲ್ಲ ನಿಮ್ಮಿಬ್ರಿಗೂ ಎಂದನು. ಅಶ್ವಿನ್ ಮತ್ತೊಮ್ಮೆ ಮೌನವಾಗಿದ್ದ.
ನಿತಾರ ಮಧ್ಯ ಬಾಯಿ ಹಾಕಿದಳು. ಅಶ್ವಿನ್, ಭಾವನಾ ಹೇಗಿದ್ದಾಳೆ? ಸೌರವ್ ಹೇಳ್ದ ನಿಮ್ಮಿಬ್ರಿಗೂ ಈ ಮದುವೆ ಇಷ್ಟ ಇಲ್ಲ ಅಂತ, ನಿಜಾನಾ ಎಂದು ಕೇಳಿದಳು. ಇಷ್ಟ ಇಲ್ಲ ಅಂದಮೇಲೆ ಭಾವನಾ ಇವೆಲ್ಲದರಲ್ಲಿ ಹೇಗ್ ಭಾಗಿಯಾದ್ಲು ಎಂದನು ಆದಿ ಅನುಮಾನದಿಂದ. ಭಾವನಾ ಯಾವಾಗ್ಲೂ ಮಿಡಲಲ್ಲಿದ್ದಾಳೆ. ಅಶ್ವಿನ್ ಏನಾದ್ರೂ ಶೀತಲ್ ಮೇಲಿರೋ ಪ್ರೀತಿನ ಒಪ್ಕೊಳ್ಳೋಕೆ ಬಯಸಿದ್ರೆ ಅವನು ಭಾವನಾ ಜೊತೆ ಮಾತಾಡ್ಬೇಕಾಗುತ್ತೆ. ಅದಕ್ಕಾಗಿನೇ ನಾನು ಭಾವನಾ ಹೇಗಿದ್ದಾಳೆ ಅಂತ ಕೇಳ್ತಾ ಇದ್ದೀನಿ ಅಶ್ವಿನ್ ಎಂದಳು ನಿತಾರ. ಇಲ್ಲಿವರೆಗೂ ನಾವಿಬ್ರು ಒಂದು ಸಾರಿನೂ ಪರಸ್ಪರ ಸರಿಯಾಗಿ ಕೂತು ಮಾತನಾಡಿಲ್ಲ ಎಂದನು ಅಶ್ವಿನ್. ಆದ್ರೆ ನೀವು ನಿಮ್ ಸಂಬಂಧವನ್ನ ಶುರು ಮಾಡಿ 3 ವರ್ಷಗಳಾಗ್ತಾ ಬಂದ್ವು ಅಲ್ವಾ ಎಂದಳು ನಿತಾರ ಅಚ್ಚರಿಯಿಂದ. ಹೌದು, ಆದ್ರೆ ನಾನು ಅವಳನ್ನ ಭೇಟಿಯಾದದ್ದು ಕೇವಲ 1 ವರ್ಷದ ಹಿಂದೆ ಅಷ್ಟೆ ಎಂದನು ಅಶ್ವಿನ್. ಅಷ್ಟರಲ್ಲಿ ಪೂರ್ವ ಪ್ಲೇಟನ್ನು ಅವನ ಮುಂದೆ ಹಿಡಿದು, ಟೇಸ್ಟ್ ನೋಡು ಮಗ ಎಂದನು. ಅಶ್ವಿನ್ ಸ್ಪೂನ್ನಲ್ಲಿ ಸ್ವಲ್ಪ ತೆಗೆದು ಬಾಯಿಗಿಟ್ಟವನು ಅದನ್ನು ಆಸ್ವಾದಿಸುತ್ತಾ, ತುಂಬಾ ರುಚಿಯಾಗಿದೆ ಎಂದನು. ನಿಮ್ ಸಂಬಂಧದ ಬಗ್ಗೆ ಮನೇಲಿ ಮಾತುಕತೆ ನಡೆದು 3 ವರ್ಷಗಳು ಕಳೆದ್ರೂ ನೀವು ಪರಸ್ಪರ ಸರಿಯಾಗಿ ಮಾತಾಡಿಲ್ಲ ಅಂದ್ರೆ ನನ್ಗೇನೋ ಮಿಸ್ ಹೊಡಿತಿದೆ ಅನ್ನಿಸ್ತಾ ಇದೆ ಎಂದಳು ನಿತಾರ. ಏನಪ್ಪ ನಿನಗೆ ಅಂಥದ್ದು ಮಿಸ್ ಹೊಡೆದದ್ದು ಎಂದನು ಆದಿ. ಭಾವನಾ ಜೀವನದಲ್ಲಿ ಬೇರೆ ಯಾರಾದ್ರೂ ಇರಬಹುದು ಎಂದಳು ಗೆಸ್ ಮಾಡಿದಂತೆ. ಅಶ್ವಿನ್ ಯಾರನ್ನೋ ಇಷ್ಟಪಟ್ಟಿದ್ದಾನೆ ಅಂದ ಮಾತ್ರಕ್ಕೆ ಭಾವನಾ ಕೂಡ ಬೇರೆಯವ್ರನ್ನ ಇಷ್ಟಪಡ್ತಿದ್ದಾಳೆ ಅಂತ ಅನ್ನೋದು ತಪ್ಪಾಗುತ್ತೆ ಎಂದನು ಖುಷ್. ಅವಳು 3 ವರ್ಷಗಳಿಂದ ಅಶ್ವಿನ್ ಜೊತೆ ಮಾತಾಡಿಲ್ಲ ಅಂದ್ರೆ ಖಂಡಿತ ಅನ್ನೋದಿದ್ರೂ ಆ ರೀತಿ ಇರೋ ಸಾಧ್ಯತೆ ಇರುತ್ತೆ ಎಂದಳು ನಿತಾರ. ಹೌದು, ಮೇ ಬಿ ಇದ್ರೂ ಇರಬಹುದು. ಇದೇ ವಿಷಯವಾಗಿ ನಾನೊಮ್ಮೆ ಅವಳ ಬಳಿ ಕೇಳಿದ್ದೆ, ಆದರೆ ಅವಳು ಅದನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಡ್ಲು. ಆಮೇಲೆ ಏನೇನೋ ಆಗೋಯ್ತು ಎಂದನು ಬೇಸರದಲ್ಲಿ. ಅಂದ್ರೆ ನಿನ್ನ ಮತ್ತೆ ಅವಳ ನಡುವೆ ಸ್ವಲ್ಪನೂ ಹೊಂದಾಣಿಕೆ ಇಲ್ವಾ ಎಂದನು ಆದಿ. ಆ ವಿಷಯ ಬಿಡು, ನಮ್ಮ ಅಶ್ವಿನ್ ನೋಡಿದ್ಯಾ ಶೀತಲ್ ಜೊತೆ ಎಷ್ಟು ಖುಷಿ ಖುಷಿಯಾಗಿ ಓಡಾಡ್ತಾ ಇದ್ದ. ಆದ್ರೆ ಶೀತಲ್ ನಮ್ಮೆಲ್ರ ಜೊತೆ ಆರಾಮಾಗಿ ಮಾತಾಡ್ತಾಳೆ, ಬಟ್ ಅಶ್ವಿನ್ ಜೊತೆ ಮಾತನಾಡೋ ಧೈರ್ಯ ಅವಳಿಗಿಲ್ಲ ಎಂದನು ಖುಷ್. ನಿನ್ನೆ ರಾತ್ರಿ ನೀನ್ ಮಲ್ಗ್ಬಿಟ್ಟಿದ್ದೆ ಕಣೋ, ಶೀತಲ್ ಅಶ್ವಿನ್ ಜೊತೆ ತುಂಬಾ ಸಂತೋಷವಾಗಿದ್ಲು. ಇಬ್ರು ಪರಸ್ಪರ ಮಾತಾಡುತ್ತಾ ಒಟ್ಟಿಗೆ ಡ್ಯಾನ್ಸ್ ಕೂಡ ಮಾಡಿದ್ರು, ಗೊತ್ತಾ ನಿನ್ಗೆ ಎಂದಳು ನಿತಾರ. ಹಲೋ, ಆದ್ರೆ ಅವರಿಬ್ರು ಡ್ರಿಂಕ್ಸ್ ಮಾಡಿದ್ರು ಎಂದನು ಆದಿ. ಡ್ರಿಂಕ್ಸ್ ಮಾಡಿದ್ರೆ ಏನು, ಪ್ರೀತಿ ಅಂದ್ರೆ ಅದು ನಿಜವಾದ ಪ್ರೀತಿ ಅಷ್ಟೇ ಅಲ್ವಾ ಎಂದಳು ನಿತಾರ.
ಅಶ್ವಿನ್ ಮನ್ಸಲ್ಲಿ ಎಲ್ಲೋ ಅಳುಕಿದೆ ಅಂತ ಕಾಣಿಸುತ್ತೆ ನನಗೆ, ಹಾಗೆ ಶೀತಲ್ಗೂ ಕೂಡ ಎಂದನು ಆದಿ. ನನಗೂ ಕೂಡ ಹಾಗೆ ಅನ್ನಿಸ್ತದೆ. ಯಾಕಂದ್ರೆ ಶೀತಲ್ ಮನ್ಸಲ್ಲಿ ಎಲ್ಲೋ ಅಶ್ವಿನ್ ಭಾವನಾಳನ್ನ ಮದ್ವೆ ಆಗ್ಲಿದ್ದಾನೆ ಅನ್ನೋ ಭಾವನೆ ತುಂಬಿಕೊಂಡ್ಬಿಟ್ಟಿದೆ. ಅದಕ್ಕಾಗಿನೇ ಅವಳು ಮುಂದೆ ಹೆಜ್ಜೆ ಇಡದೇ ಇರ್ತಿರ್ಬಹುದೇನೋ ಎಂದನು ಪೂರ್ವ. ಹೌದು, ಇರಬಹುದು ಎಂದಳು ನಿತಾರ. ನಾನು ಅವಳ ಜೊತೆ ಮಾತಾಡಬೇಕು ಎಂದನು ಅಶ್ವಿನ್. ಮಾತಾಡು ಎಂದಳು ನಿತಾರ. ನಾನು ಮಾತಾಡಬೇಕು ಅಂದ್ಕೊಂಡೆ ಅವಳ ಬಳಿಗೆ ಹೋಗ್ತೀನಿ, ಆದರೆ ಅವಳು ನನ್ನ ಮುಖ ಕಂಡ್ರೆ ಸಾಕು ಮಾರ್ ದೂರ ಓಡ್ ಹೋಗ್ತಾಳೆ. ಹಾಗೋದ್ರೆ ನಾನು ಹೇಗೆ ಮಾತಾಡಲಿ? ಅವಳ ಮುಖದ ಮೇಲಿನ ಅಭಿವ್ಯಕ್ತಿ ಕಂಡು ಒಮ್ಮೊಮ್ಮೆ ನನಗೇ ಭಯ ಆಗುತ್ತೆ ಎಂದನು ಅಶ್ವಿನ್ ಬೇಸರದ ದನಿಯಲ್ಲಿ. ಅವನ ಮಾತುಗಳನ್ನು ಕೇಳಿ ಎಲ್ಲರ ಮುಖದಲ್ಲೂ ಒಮ್ಮೆಲೆ ನಗು ಅರಳಿತು. ಹೇ, ಹಾಗೆಲ್ಲ ನಗಾಡಬೇಡಿ, ನನ್ಗವಳಿಗೆ ನೋಯಿಸೋಕೆ ಇಷ್ಟ ಇಲ್ಲ. ಅದಕ್ಕಾಗಿ ನಾನು ಸ್ವಲ್ಪ ಸಮಯದವರೆಗೆ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೊಳ್ತೀನಿ ಎಂದ ಅಶ್ವಿನ್ ಅವರ ನಗುವನ್ನು ಕಂಡು. ಅಶ್ವಿನ್ ಸಪ್ಪೆ ಮೊಗವನ್ನು ನೋಡಲಾರದೆ ಪೂರ್ವ ಅವನ ಬಳಿಗೆ ಬಂದು, ಮಗ, ನಾನು ನಿನಗೆ ಒಂದು ಐಡಿಯಾ ಕೊಡ್ತೀನಿ, ನೀನು ಓಕೆ ಅಂದರೆ ಅದನ್ನು ಇಂಪ್ಲಿಮೆಂಟ್ ಮಾಡಬಹುದು ಎಂದನು. ಅಶ್ವಿನ್, ಏನದು ಎಂದನು ಅವನತ್ತ ನೋಡುತ್ತಾ. ಪೂರ್ವ ಅವನ ಮುಂದೆ ನಿಂತು ತನ್ನ ಐಡಿಯಾವನ್ನು ಅವನಿಗೆ ವಿವರಿಸಲು ಶುರು ಮಾಡಿದ. ಅವನ ಮಾತುಗಳನ್ನು ಕೇಳುತ್ತಿದ್ದ ನಿತಾರ, ಈ ಪ್ಲಾನ್ ವರ್ಕ್ ಆಗುತ್ತಾ ಅನುಮಾನದಿಂದ ಕೇಳಿದಳು. ಅಶ್ವಿನ್ ಆಳವಾದ ಉಸಿರನ್ನು ತೆಗೆದುಕೊಂಡು, ನಾನು ಮಧ್ಯದಲ್ಲಿ ಸಿಲುಕೊಂಡಿದ್ದೀನಿ, ಶೀತಲ್ ಕಡೆ ಒಂದು ಹೆಜ್ಜೆ ಇಡೋ ಪ್ರಯತ್ನ ಮಾಡ್ತೀನಿ ಎಂದನು. ಓಕೆ, ಯೋಚನೆ ಮಾಡು, ಬಹುಶಃ ಈ ಸಮಯ ನಿನ್ನ ಜೀವನದಲ್ಲಿ ಮತ್ತೆ ಬರದೇ ಇರಬಹುದು ಎಂದು ಭರವಸೆ ಕೊಟ್ಟಳು ನಿತಾರ. ಏನೋ ಒಂದು ಮಾಡಿ ಜೀವನ ಪರ್ಯಂತ ಪಶ್ಚಾತ್ತಾಪ ಪಡೋದಕ್ಕಿಂತ ಇರೋ ಗೊಂದಲಗಳನ್ನ ಭಯ ಬಿಟ್ಟು ಮಾತಾಡಿ ಪರಿಹಾರ ಕಂಡುಕೊಳ್ಳೋದು ಉತ್ತಮ ಅನ್ಸುತ್ತೆ ನನಗೆ ಎಂದನು ಖುಷ್. ಆಗಲೇ ಹೊರಗಿನಿಂದ ಧ್ವನಿಗಳು ಬರಲು ಶುರುವಾದವು. ತೋಟ ನೋಡಲು ಹೋಗಿದ್ದ ಗುಂಪು ಮರಳಿ ಬಂದಿತ್ತು. ಅಶ್ವಿನ್ ಅಡಿಗೆ ಮನೆಯಿಂದ ಹೊರಬಂದನು. ತೋಟ ಸುತ್ತಲೂ ಹೋದವರು ತಮ್ಮ ತಮ್ಮ ಕೈಯಲ್ಲಿ ಸಿಕ್ಕ ಸಿಕ್ಕದನ್ನೆಲ್ಲ ಹೊತ್ತು ತಂದಿದ್ದರು. ಅಶ್ವಿನ್ ಕಣ್ಣುಗಳು ಶೀತಲ್ ಮೇಲೆ ಬಿದ್ದವು. ಅವಳು ಎಲ್ಲರೊಂದಿಗೂ ನಗುತ್ತಾ ದೂರ ನೋಡುತ್ತಿದ್ದಳು. ಅಶ್ವಿನ್ನ ಕಣ್ಣುಗಳು ಅವಳ ಕೈಯಲ್ಲಿದ್ದ ಹೂವಿನ ಮೇಲೆ ಬಿದ್ದವು. ಅದು ಹೂವಲ್ಲ, ಹೌದು, ಆದರೆ ಹಸಿರು ಹುಲ್ಲಿನಿಂದ ಆವೃತವಾಗಿದ್ದ ಸಣ್ಣ ಪುಷ್ಪಗುಚ್ಛ. ಅವಳೇ ಸ್ವತಃ ಮಾಡಿದ್ದ ಪುಷ್ಪಗುಚ್ಛವದು.
ಅಷ್ಟರಲ್ಲಿ ಪೂರ್ವ ತಾನು ಮಾಡಿದ್ದ ಪಕೋಡಗಳನ್ನು ಮತ್ತು ಬಿಸಿ ಬಿಸಿ ಹೊಗೆಯಾಡುವ ಕಾಫಿಯನ್ನು ತಂದುಕೊಟ್ಟನು. ಸುತ್ತಾಡಿ ಬಂದಿದ್ದವರಿಗೆ ಆ ಕಾಫಿ ಅದೆಷ್ಟೋ ರಿಲ್ಯಾಕ್ಸ್ ಮಾಡಿತ್ತು. ಸಮಯ ಸರಿದು ಹೋಗುತ್ತಿತ್ತು. ಎಲ್ಲರೂ ಊಟದ ಟೇಬಲ್ ಬಳಿಗೆ ಬಂದರು. ತಮ್ಮ ಪ್ಲಾನ್ ಪ್ರಕಾರ ಎಲ್ಲರೂ ಶೀತಲ್ ಪಕ್ಕದಲ್ಲಿದ್ದ ಕುರ್ಚಿಯನ್ನು ಖಾಲಿ ಬಿಟ್ಟು ಅಶ್ವಿನ್ ಅದರ ಮೇಲೆ ಕುಳಿತುಕೊಳ್ಳಬೇಕು ಎಂದು ಬಯಸಿದರು. ಆದರೆ ಶೀತಲ್ ಅಶ್ವಿನ್ನ ನೋಟವನ್ನು ತಪ್ಪಿಸುತ್ತಿದ್ದ ರೀತಿಯನ್ನು ಕಂಡು ತಾನು ಅವಳ ಪಕ್ಕ ಕುಳಿತುಕೊಳ್ಳುವುದು ಸರಿಯಲ್ಲವೆಂದು ಭಾವಿಸಿದನು ಅಶ್ವಿನ್. ಪ್ಲಾನ್ ಉಲ್ಟಾ ಹೊಡೆದಿತ್ತು. ಸೌರವ್ ಶೀತಲ್ ಪಕ್ಕ ಹೋಗಿ ಕುಳಿತನು. ನಿತಾರ ಮುಖದಲ್ಲೇ ತನ್ನ ಅಸಮ್ಮತಿಯನ್ನು ಎಲ್ಲರೆಡೆಗೆ ಬೀರುತ್ತಿದ್ದಳು. ನಿತಾರ ಅಶ್ವಿನ್ ಕಡೆ ನೋಡಿದಳು. ಏಕೆಂದರೆ ಅವಳಿಗೆ ಅಶ್ವಿನ್ ಬೇಕಂತಲೇ ಶೀತಲ್ ಪಕ್ಕ ಕುಳಿತುಕೊಳ್ಳಲಿಲ್ಲ ಎಂದು ತಿಳಿದಿತ್ತು. ಇನ್ನೊಂದು ಕುರ್ಚಿ ಖಾಲಿಯಾಗಿ ಇದ್ದುದನ್ನು ನೋಡಿದಳು. ಅಶ್ವಿನ್ ಅದರ ಮೇಲೆ ಕುಳಿತುಕೊಂಡಾಗ ಆದಿ ಏನನ್ನೋ ಹೇಳಲು ಪ್ರಯತ್ನಿಸಿದನು. ಆದರೆ ನಿತಾರ ಅವನ ಕೈಯನ್ನು ಹಿಡಿದು ಸುಮ್ಮನೆ ಇರುವಂತೆ ಕಣ್ಣಲ್ಲೇ ಎಚ್ಚರಿಸಿದಳು. ಮತ್ತೊಮ್ಮೆ ಎಲ್ಲರೂ ಒಟ್ಟಿಗೆ ಊಟ ಮಾಡಿದರು. ಮತ್ತೆ ಮಧ್ಯಾಹ್ನ ಎಲ್ಲರೂ ಬಂದು ಹಾಲಲ್ಲಿ ಕುಳಿತರು. ಎಲ್ಲರೂ ಒಟ್ಟಿಗೆ ಕುಳಿತು ತಮ್ಮ ಹಳೆಯ ದಿನಗಳನ್ನು ಮತ್ತೆ ಮೆಲುಕು ಹಾಕಲು ಶುರು ಮಾಡಿದರು. ಹಿನ್ನೆಲೆಯಲ್ಲಿ ಸಂಗೀತ ರಾಗವಾಗಿ ಹರಿಯುತ್ತಿತ್ತು. ಕಾರಣ ಅಲ್ಲಿದ್ದವರೆಲ್ಲ ಸಂಗೀತ ಪ್ರಿಯರೇ. ಆದಿ ಮತ್ತು ನಿತಾರ ತಮ್ಮ ಪ್ರೀತಿ ಹೇಗೆ ಶುರುವಾಯಿತು ಮತ್ತು ಇಬ್ಬರೂ ಸೇರಿ ಹೇಗೆ ತಮ್ಮ ಹೆತ್ತವರ ಮನವೊಲಿಸಿದರು ಎಂಬುದನ್ನು ಬಹಳ ರಸವತ್ತಾಗಿ ಮತ್ತು ಭಾವನಾತ್ಮಕವಾಗಿ ಹೇಳಿಕೊಂಡರು. ಈ ನಡುವೆ ಅಶ್ವಿನ್ನ ಫೋನ್ ರಿಂಗ್ ಆಯಿತು. ಅವನು ತನ್ನ ಫೋನ್ ಹಿಡಿದು ಅಲ್ಲಿಂದ ಎದ್ದು ಹೊರ ನಡೆದ. ನಿತಾರ ಕೂಡ ಏನೋ ಕೆಲಸವಿದೆ ಎಂದು ಎದ್ದು ಅವನ ಹಿಂದೆ ಬಂದಿದ್ದಳು. ಅಶ್ವಿನ್ ತನ್ನ ಮನೆಯವರ ಜೊತೆ ಮಾತನಾಡುತ್ತಿದ್ದ. ಅವನು ಮಾತನಾಡುತ್ತಿರುವುದನ್ನು ನಿತಾರ ಕೇಳಿಸಿಕೊಳ್ಳುತ್ತಿದ್ದಳು. ಅಶ್ವಿನ್ ಫೋನಿನಲ್ಲಿ ಮಾತನಾಡುತ್ತಾ ಹಿಂದಕ್ಕೆ ತಿರುಗಿದಾಗ ಅಲ್ಲಿ ನಿತಾರ ನಿಂತಿರುವುದನ್ನು ಕಂಡು ಏನಾಯಿತು ಎಂದನು ಅವಳನ್ನೇ ನೋಡುತ್ತಾ. ನಿತಾರ ಅಶ್ವಿನ್ ಕಡೆಗೆ ಗಮನವಿಟ್ಟು ನೋಡಿದಳು. ನೋಡು, ನಾನು ಸಿಂಪಲ್ ವರ್ಡ್ಸಲ್ಲಿ ಒಂದೇ ಒಂದು ವಿಷಯನ ಹೇಳ್ತೀನಿ. ಶೀತಲ್ಗೆ ನಿನ್ನ ಅಸಹಾಯಕತೆಯ ಅರಿವಿದೆ, ಅದಕ್ಕಾಗಿಯೇ ಅವಳು ನಿನ್ನಿಂದ ಹಿಂದೆ ಸರಿತಾ ಇದ್ದಾಳೆ. ಆದರೆ ಅವಳಿಗೆ ಒಮ್ಮೆ ನಿನ್ನ ಮೇಲೆ ನಂಬಿಕೆ ಬಂದರೆ ಅವಳ ಮನಸ್ಸಲ್ಲಿ ಇರೋ ಎಲ್ಲ ಭಾವನೆಗಳನ್ನ ಹೇಳ್ಕೊಳ್ತಾಳೆ. ನೀನು ಕೇಳೋಕೆ ತಯಾರಾಗಿರು ಎಂದಳು. ಅಶ್ವಿನ್ ಮುಖದಲ್ಲಿ ಕಂಡು ಕಾಣದ ನೋವಿನ ನಗು ಮಿಂಚಿ ಮರೆಯಾಯಿತು.
ನಿತಾರ ಮುಂದುವರಿದು, ನೋಡು ಅಶ್ವಿನ್, ಪ್ರತಿಯೊಬ್ಬ ಹುಡುಗಿಯು ಯಾರಾದರೂ ಒಬ್ಬ ತನ್ನನ್ನು ಹುಚ್ಚನಂತೆ ಪ್ರೀತಿಸಬೇಕು ಅಂತ ಬಯಸ್ತಾಳೆ. ಅವಳು ತನ್ನ ಸ್ವಂತದವರನ್ನ ಪ್ರೀತಿಯನ್ನು ಪಡೆದ್ರೂ ಸಹ ಸಂಗಾತಿಯ ಪ್ರೀತಿ ಜೀವನದಲ್ಲಿ ವಿಶೇಷ ಅರ್ಥವನ್ನ ಪಡ್ಕೊಂಡಿದೆ. ಶೀತಲ್ಗೆ ನೀನು ಅವಳನ್ನ ಪ್ರೀತಿಸ್ತಿದೀಯಾ ಅಂತ ತಿಳಿದಿದೆ. ಆದರೆ ಅವಳು ಎಲ್ಲೋ ನಿನ್ನ ದೌರ್ಬಲ್ಯವನ್ನು ಸಹ ಅರ್ಥಕೊಂಡಿದ್ದಾಳೆ. ಅದಕ್ಕಾಗಿಯೇ ಭವಿಷ್ಯದಲ್ಲಿ ಆಗಬಹುದಾದ ಅನಾಹುತವನ್ನ ತಪ್ಪಿಸೋಕೆ ಈಗಲೇ ತನ್ನ ಮನವನ್ನ ನಿಗ್ರಹಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದ್ದಾಳೆ. ಈಗ ನೀನು ಅವಳೊಟ್ಟಿಗೆ ಮಾತಾಡಿ ನಿನ್ನ ಪ್ರೀತಿನ ವ್ಯಕ್ತಪಡಿಸೋದು ಮಾತ್ರವಲ್ಲ, ನಿನ್ನ ಜೀವನದುದ್ದಕ್ಕೂ ಅವಳೊಂದಿಗೆ ಇರೋ ಭರವಸೆ ಕೊಡಬೇಕು. ಅದು ನಿನ್ನಿಂದ ಸಾಧ್ಯವಿಲ್ಲದಿದ್ದರೆ ಈ ವಿಷಯನ ಇಲ್ಲಿಗೆ ಬಿಟ್ಬಿಡು. ಯಾಕಂದರೆ ಅಪೂರ್ಣ ಪ್ರೀತಿಯ ನೋವು ಸಂಪೂರ್ಣ ಪ್ರೀತಿಗಿಂತ ಹಲವು ಪಟ್ಟು ಹೆಚ್ಚಾಗಿರುತ್ತೆ. ನಾನು ಈ ವಿಷಯಗಳನ್ನ ನನ್ನ ವೈಯಕ್ತಿಕ ಅನುಭವದಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಆ ದಿನ ತುಂಬ ಪ್ರೀತಿಸ್ತೀನಿ. ಮತ್ತು ನಾವು ಅವನ ಫ್ಯಾಮಿಲಿ ಜೊತೆ ಈ ವಿಷಯ ಹೇಳಿದಾಗ ಅವ್ರು ಒಪ್ಪೋಕೆ ತಯಾರಿರಲಿಲ್ಲ. ನನ್ನ ಪ್ರೀತಿಗಾಗಿ ನಾನು ಅವನು ಮತ್ತು ಅವನ ಫ್ಯಾಮಿಲಿ ಜೊತೆ ಜಗಳ ಮಾಡಿದ್ದೆ. ನನ್ನ ಜೀವನದ 2 ವರ್ಷಗಳನ್ನ ನಾನು ಅಳ್ತಾನೆ ಕಳೆದೆ. ನೋಡೋರಿಗೆ ಅದು ಕೇವಲ 2 ವರ್ಷ ಎನಿಸಿರಬಹುದು, ಆದರೆ ಆ 2 ವರ್ಷಗಳು ಪ್ರತಿದಿನವೂ ನನಗೆ ನೆನಪಿದೆ ಎಂದು ಭಾವುಕಳಾದಳು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.